ರಾಗಿ ಮುದ್ದೆಯಲ್ಲಿ ವಿಷ ಸೇವಿಸಿ ತಂದೆ ಮತ್ತೆ ಮಗಳ ದಾರುಣ ಸಾವಾಗಿದೆ. ಕಡೂರು ತಾಲೂಕಿನ ದೊಡ್ಡ ಪಟ್ಟಣಗೆರೆಯಲ್ಲಿ ಆಗಿರುವಂಥ ದುರ್ಘಟನೆ ಇದು. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಒಂದು ದೊಡ್ಡ ಪಟ್ಟಣ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ದೊಡ್ಡ ಯಲ್ಲಪ್ಪ ಅಂಥೇಳಿ ಜೊತೆಗೆ ಯಲ್ಲಮ್ಮ ಮೃತ ದುರ್ದೈವಿಗಳು. ರಾಗಿ ಮುದ್ದೆ ತಿಂದಿರುವಂಥ ಯಲ್ಲಪ್ಪ ಮತ್ತು ಸಹೋದರಿಯ ಸ್ಥಿತಿ ಗಂಭೀರ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ರಾಗಿ ಮುದ್ದೆಯಲ್ಲಿ ವಿಷವನ್ನು ಬೆರೆಸಿ ತಂದೆ ಮತ್ತು ಮಗಳ ದಾರುಣ ಸಾವಾಗಿದೆ. ಕಡೂರು ತಾಲೂಕಿನ ದೊಡ್ಡ ಪಟ್ಟಣಗೆರೆಯಲ್ಲಿ ಆಗಿರುವಂಥ ದುರ್ಘಟನೆ ಇದು. ದೊಡ್ಡ ಯಲ್ಲಪ್ಪ ಅಂತೇಳಿ ಇವರಿಗೆ 75 ವರ್ಷ, ಇನ್ನು ಯಲ್ಲಮ್ಮ 50 ವರ್ಷ ಮೃತ ದುರ್ದೈವಿಗಳು. ರಾಗಿ ಮುದ್ದೆ ತಿಂದಿರುವಂಥ ಯಲ್ಲಪ್ಪ ಸಹೋದರ ಸ್ಥಿತಿ ಗಂಭೀರ ಆಗಿದೆ. ಸೊ ರಾಗಿ ಮುದ್ದೆ ತಿಂದು 4-5 ದಿನ, ಅಂದರೆ ಈ ರಾಗಿ ಮುದ್ದೆ ತಿಂದಿರುವಂಥ ಹಿನ್ನೆಲೆಯಲ್ಲಿ ಕೋಳಿಗಳು ಕೂಡ ಸಾವಾಗಿದೆ ಅನ್ನುವಂಥ ಮಾಹಿತಿ ಇದೆ. ರಾಗಿ ಮುದ್ದೆಯಲ್ಲಿ ವಿಷವನ್ನು ಬೆರೆಸಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಹಾಗಾದರೆ ವಿಷವನ್ನು ಬೆರೆಸಿರುವಂಥ ನೀಚರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕಾಗತ್ತೆ. ಕಡೂರು ಪೊಲೀಸ್ ಠಾಣಾದಲ್ಲಿ ಈಗ ತನಿಖೆ ಮುಂದುವರಿತಾ ಇದೆ. ರಾಗಿ ಮುದ್ದೆಯಲ್ಲಿ ವಿಷವನ್ನು ಸೇವಿಸಿ ತಂದೆ ಮಗಳ ದಾರುಣ ಸಾವಾಗಿರುವಂಥ ಘಟನೆ ಇದು. ಮನಕಲುಕುವಂಥ ದುರ್ಘಟನೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಗಿರುವಂಥ ಘಟನೆ ಇದು. ದೊಡ್ಡ ಯಲ್ಲಪ್ಪ ಅಂತೇಳಿ ಇವರಿಗೆ 75 ವರ್ಷ, ಇನ್ನು ಯಲ್ಲಮ್ಮ ಅಂತೇಳಿ 50 ವರ್ಷ. ಇನ್ನು ರಾಗಿ ಮುದ್ದೆ ತಿಂದಿರುವಂಥ ಯಲ್ಲಪ್ಪ ಸಹೋದರರ ಸ್ಥಿತಿ ಗಂಭೀರ ಆಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.